ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಮೇಲೆ ಇದ್ದಾರೆ. ಅದು ಆಗ ಈ ಹದಿಮೂರನೇ ವರ್ಷಕ್ಕೆ ಈಗಿನ್ನೂ ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಆಗಿದೆ. ಆಗಿರಲ್ವಾ ಟ್ವೆಂಟಿ ಪರ್ಸೆಂಟು? ಹದಿನಾಲ್ಕು ಹದಿನೈದು ವರ್ಷ ಆಯಿತು. ನನ್ನ ಹೆಸರು ಎಂ ವೆಂಕಟೇಶ್ ಅಂತ, ಕೋಲಾರ ಜಿಲ್ಲಾ ವನ್ನಿಕುಲ ಕ್ಷತ್ರಿಯರ ತಿಗಳ ಸಮನ್ವಯ ಸಮಿತಿ ಜಿಲ್ಲಾಧ್ಯಕ್ಷರು, ಕೋಲಾರ ಜಿಲ್ಲೆ. ಈಗಾಗಲೇ ಜಾತಿ ಗಣತಿ ವಿಚಾರ ಆಚೆ ಬಂದಿದೆ. ಅದರಲ್ಲಿ ನೋಡಿದಾಗ ನಮಗೆ ತುಂಬ ಅಗಾಧವಾದ ನೋವುಂಟಾಗಿದೆ. ಯಾಕಂದರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ನಮ್ಮ ಜನಾಂಗ ಇದ್ದಾರೆ. ಕೋಲಾರದಿಂದ ಹಿಡಿದು ಚಾಮರಾಜನಗರ ಮತ್ತು ಈ ಕಡೆ ಗುಲ್ಬರ್ಗವರೆಗೂ ಇದ್ದಾರೆ, ಬೇರೆ ಬೇರೆ ಹೆಸರುಗಳಲ್ಲಿ ಇದ್ದಾರೆ. ಸುಮಾರು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜ ಮೂವತ್ತು ಲಕ್ಷ ಜನ ನಮ್ಮ ಜನಾಂಗ ಇರೋದರಲ್ಲಿ ಬರೀ ಐದು ಲಕ್ಷ ಜನ ಮಾತ್ರ ತೋರಿಸ್ತಾ ಇದ್ದಾರೆ. ಇದು ಮಾಹಿತಿ ಸರಿ ಇಲ್ಲ. ಅವರು ಬೇಕಾಬಿಟ್ಟು ಮಾಡಿದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದ ಒಂದು ಮಾಹಿತಿ, ಸರಿಯಾದ ಮಾಹಿತಿ ಸಿಕ್ಕಿಲ್ಲ. ಅವರು ಹೇಗೆ ಮಾಹಿತಿ ತಗೊಂಡು ಹೆಂಗೆ ಮಾಡಿದ್ದಾರೆ ಅನ್ನೋ ಗೊತ್ತಿಲ್ಲ. ನಾವು ಈಗಾಗಲೇ ಈ ವಿಷಯ ಆಚೆ ಬಂದಮೇಲೆ ನಮ್ಮ ಊರುಗಳಲ್ಲೇ ಕೆಲವರೆಲ್ಲ ವಿಚಾರಿಸಿ ಮಾಡಿದಾಗ, ನಿಮ್ಮ ಹತ್ರ ಯಾರಾದರೂ ಬಂದು ಜಾತಿ ಗಣತಿ ಮಾಡಿದ್ರೆ ಅಂದರೆ, ನಮ್ಮ ಹತ್ರ ಯಾರೂ ಬಂದಿಲ್ಲ, ಯಾವ ಗಣತಿ ಕೇಳಿಲ್ಲ, ನಿಮ್ಮ ಜಾತಿನೂ ಕೇಳಿಲ್ಲ, ನಮ್ಮ ಕುಲನೂ ಕೇಳಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಇದೆಲ್ಲ ದಯವಿಟ್ಟು ಮುಂದೆ ಪರಿಶೀಲನೆ ಮಾಡಿ ಮತ್ತೆ ಕ್ಯಾಬಿನೆಟ್ ಇರಬೇಕು, ಕ್ಯಾಬಿನೆಟ್ ಇಟ್ಟು ಪರಿಶೀಲನೆ ಮಾಡಬೇಕು. ಇಲ್ಲದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಇದುವರೆಗೂ ನಾವು ಯಾವುದೇ ಹೋರಾಟಗಳು ಮಾಡಿಲ್ಲ. ನಮ್ಮ ಜನಾಂಗ ಬಹಳ ಡಿಸಿಪ್ಲಿನಿಂದ ಏನೇ ಇರಲಿ ನಮ್ಮ ದೇವಸ್ಥಾನಗಳಲ್ಲಿ ನಮ್ಮ ಗೌಡರಾಯಿತು, ಯಜಮಾನರಾಯಿತು, ನಮ್ಮ ನ್ಯಾಯ ಪಂಚಾಯತಿ ಮಾಡಿಕೊಂಡು ಶಿಸ್ತುಬದ್ಧವಾಗಿ ಬದುಕ್ತಾ ಇರೋ ಜನ ಬೀದಿಗೆ ಬರೋ ಥರ ಸರ್ಕಾರ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಸರ್ಕಾರದಲ್ಲಿ ಮನವಿ ಮಾಡ್ತೀನಿ. ಅದೇ ರೀತಿ ನಮಗಾಗಿರೋ ಅನ್ಯಾಯವನ್ನು ಸರಿಪಡಿಸಬೇಕು. ಮುಂದಿನ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ನಮ್ಮ ಜನಾಂಗದ ರಿಸರ್ವೇಷನ್ಸ್ಗೆ, ಎಂಪ್ಲಾಯ್ಮೆಂಟ್ ರಿಸರ್ವೇಷನ್ಗೂ ತೊಂದರೆ ಆಗ್ತದೆ. ಆದ್ದರಿಂದ ಇದನ್ನೆಲ್ಲ ಸರಿಪಡಿಸ್ಬೇಕಂತ ನಾನು ಕಳಕಳಿಯ ಮನವಿ.
ನನ್ನ ಹೆಸರು ಫಲ್ಗುಣ ಅಂತ, ಕೋಲಾರ ಜಿಲ್ಲಾ ವನ್ನಿಕುಲ ಕ್ಷತ್ರಿಯ ತಿಗಳ ಸಮನ್ವಯ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ತಾಯಿದ್ದೀನಿ. ಏನು ಇತ್ತೀಚಿನ ದಿನಗಳಲ್ಲಿ ಅಂದರೆ ಈಗ ಎರಡು ಸಾವಿರದ ಹದಿಮೂರರಲ್ಲಿ ಮಾಡಿದಂಥ ಸೆನ್ಸಸ್ಸನ್ನು ಬರೀ ಕೇವಲ ಐದು ಲಕ್ಷ ಜನ ತಿಗಳರಿದ್ದಾರೆ ಅಂತೇಳಿ ಮಾಹಿತಿಗಳು ಗೊತ್ತಾಗ್ತಾಯಿದೆ. ಇದು ಸರಿಯಾದ ಮಾಹಿತಿಯಲ್ಲ, ನಮಗೆ ತುಂಬ ಆಘಾತಕರವಾದಂಥ ನೋವನ್ನು ಉಂಟು ಮಾಡ್ತಾಯಿದೆ. ನಮ್ಮ ಏನು ತಿಗಳ ಸಮುದಾಯದಲ್ಲಿ ವನ್ನಿಕುಲ, ಅಗ್ನಿಕುಲ, ಶಂಭುಕುಲ, ಪಡಿಯಾಚಿ, ವನ್ನಿಯರ್, ವನ್ನಿಗೌಂಡರ್, ಧರ್ಮರಾಯ ಕಾಪು, ಮಾಳಿ, ಮಾಳಿಗಾರ್ ಅಂತೇಳಿ ಸುಮಾರು ಹನ್ನೆರಡರಿಂದ ಹದಿನೈದು ಪ ಪಂಗಡಗಳಿದ್ದು, ಆ ಪಂಗಡಗಳಲ್ಲೇ ನಮ್ಮಲ್ಲಿ ಸೆನ್ಸಸ್ ಮಾಡಬೇಕಾದ್ರೆ ಯಾವ್ಯಾವ ಪಂಗಡವನ್ನು ಸೆನ್ಸಸ್ ಮಾಡಿದಾರೋ ಅರ್ಥ ಆಗ್ತಾಯಿಲ್ಲ. ನಮಗೆ ತಿಳಿದ ಮಟ್ಟಿಗೆ ಸುಮಾರು ಮೂವತ್ತು ಲಕ್ಷ ಜನ ರಾಜ್ಯದಲ್ಲಿ ಇದ್ದೀವಿ ಅಂತ ಗೊತ್ತಾಗುತ್ತೆ. ಅದರಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಮತದಾರರು ಒಂದು ಲಕ್ಷದಿಂದ ಒಂದು ಲಕ್ಷದಿಂದ ಒಂದು ನಲವತ್ತು ಐದು ಲಕ್ಷ ಜನ ಇದ್ದಾರೆ ಅಂತ ಗೊತ್ತಾಗ್ತದೆ. ಒಂದು ಲಕ್ಷ ನಲವತ್ತೈದು ಸಾವಿರ ಜನ ಇದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಆದ್ದರಿಂದ ದಯವಿಟ್ಟು ಈ ಸೆನ್ಸಸ್ಸು ಈಗ ಮಾಡಿರೋಂಥ ಒಂದು ಇದು ಮಾಹಿತಿ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾಯಿದ್ದೀವಿ.